ಈ ಎಪಿಸೋಡ್ ಫಾಂಗ್ ಅನ್ನೋಂಥ ಒಬ್ಬ ಹುಡುಗನ ತೋರಿಸ್ತಾ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಫಾಂಗ್ ಕಾರ್ನಲ್ಲಿ ನ್ಯೂಸ್ ಕೇಳ್ತಾ ಹೋಗ್ತಾ ಇರ್ತಾನೆ. ಅದ್ರಲ್ಲಿ ಅವನಿಗೆ ಗೊತ್ತಾಗತ್ತೆ ಅರ್ತ್ನ ಅಟ್ಮಾಸ್ಫಿಯರ್ನಲ್ಲಿ UFO ಥರ ಇರುವಂಥ ಒಂದು ವಸ್ತು ತಿರುಗಾಡ್ತಾ ಇದೆ ಅಂತ. ಅಷ್ಟರಲ್ಲಿ ಫಾಂಗ್ಗೆ ಅವ್ನ ಡಾಕ್ಟರಿಂದ ಕಾಲ್ ಬರುತ್ತೆ. ಮತ್ತು ಅವರು ಅಟ್ಮಾಸ್ಫಿಯರ್ ಸರಿ ಇಲ್ಲದೆ ಇರೋ ಕಾರಣ ಮಳೆ ಬರಬಹುದು, ಹುಷಾರಾಗಿರು ಅಂತ ಹೇಳ್ತಾರೆ. ಫಾಂಗ್ ಅವ್ರ ಜೊತೆ ಕಾಲ್ನಲ್ಲಿ ಮಾತಾಡ್ತಾ ಇರೋದ್ರಿಂದ ಅವನು ಡಿಸ್ಟ್ರಾಕ್ಟ್ ಆಗ್ತಾನೆ. ಹಾಗಾಗಿ ಅವನ ಕಾರ್ ಆಕ್ಸಿಡೆಂಟ್ ಆಗುತ್ತೆ ಮತ್ತಿದ್ರಿಂದ ಅವನಿಗೆ ಸಿಕ್ಕಾಪಟ್ಟೆ ಇಂಜುರೀಸ್ ಆಗುತ್ತೆ. ಆಗ ಶೈಜಾ ಅನ್ನೋಂಥ ಒಬ್ಬ ಹುಡುಗಿ ಬರ್ತಾಳೆ. ಮತ್ತು ಇವಳು ಯಾವುದೇ ರೀತಿಯ ಬಟ್ಟೆನ ಹಾಕಿರೋದಿಲ್ಲ. ಆ್ಯಕ್ಚುಲಿ ಇವಳು ಆ UFO ಇಂದ ಬಂದಂಥ ಏಲಿಯನ್ ಆಗಿರ್ತಾಳೆ. ಅವಳು ಅಲ್ಲೇ ಒಂದು ಶಾಲ್ನ ಸುತ್ಕೊಂಡು ಫಾಂಗ್ ಹತ್ರ ಬರ್ತಾಳೆ. ಆಮೇಲೆ ಅವಳು ಅವನ ಬಾಡಿನ ಟಚ್ ಮಾಡಿ ಇವನೆಷ್ಟು ಹ್ಯಾಂಡ್ಸಮ್ ಇದ್ದಾನೆ ಅಂತ ಅನ್ಕೊಂತಿರ್ತಾಳೆ. ಆಮೇಲೆ ಅವನ ಕಂಡೀಷನ್ ನೋಡಿ ತನ್ನ ಪವರ್ಸಿಂದ ಅವನನ್ನ ಸರಿ ಮಾಡ್ತಾಳೆ. ಮತ್ತು ಅಷ್ಟರಲ್ಲಿ ಅವಳಿಗೆ ಗೊತ್ತಾಗತ್ತೆ ಫಾಂಗ್ನ ಕಾರ್ ಇನ್ನೇನು ಬ್ಲಾಸ್ಟ್ ಆಗತ್ತೆ ಅಂತ. ಹಾಗಾಗಿ ಫಾಂಗ್ನ ಕಾಪಾಡೋದಕ್ಕೆ ಅಂತ ಅವನ ಮುಂದೆ ಅಡ್ಡ ಬಂದು ನಿಂತ್ಕೊಳ್ತಾಳೆ. ಮತ್ತು ಆ ಕಾರ್ ಬ್ಲಾಸ್ಟ್ ಆಗಿರುವಂಥ ಎಫೆಕ್ಟ್ ಶೈಜಾ ಮೇಲೆ ಆಗತ್ತೆ. ಮತ್ತು ಅವಳ ಬಾಯಿಂದ ರಕ್ತ ಬರುತ್ತೆ, ಅದು ಬ್ಲೂ ಕಲರ್ದಾಗಿರುತ್ತೆ. ಮತ್ತು ಆ ಪ್ರೆಷರ್ನ ಕಾರಣದಿಂದಾಗಿ ಅಲ್ಲೇ ಇರುವಂಥ ನದಿನಲ್ಲಿ ಅವಳು ಬಿದ್ದ್ಬಿಡ್ತಾಳೆ. ಮತ್ತು ಅವಳು ಬೀಳೋಕ್ಕೂ ಮುಂಚೆ ಅವಳ ಬ್ಲಡ್ನ ಒಂದ್ ಡ್ರಾಪ್ ಫಾಂಗ್ನ ಕೈ ಮೇಲೆ ಬಿದ್ದಿರುತ್ತೆ. ಆಮೇಲೆ ನಾವು ಫಾಂಗ್ನ ನೋಡ್ತೀವಿ. ಅವನು ತನ್ನ ಮನೆಯಲ್ಲಿರ್ತಾನೆ. ಅಲ್ಲಿ ಒಬ್ಬ ಡಾಕ್ಟರ್ ಬಂದು ಹೇಳ್ತಾನೆ, ನಿನ್ಗೆ ಆಕ್ಸಿಡೆಂಟ್ ಆಗಿತ್ತು, ಆದ್ರೆ ಇವಾಗ ನೀನು ಆರಾಮಾಗಿದ್ದೀಯಾ. ಆಮೇಲೆ ನಾವು ನೋಡ್ತೀವಿ ಶಾಯ್ಜಾ ಅಲ್ಲೇ ಇರುವಂಥ ಒಬ್ಬ ವ್ಯಕ್ತಿ ಹತ್ರ ಕೇಳ್ತಾ ಇರ್ತಾಳೆ, ಇದು ನಾರ್ದನ್ ಹ್ಯಾಮ್ಸ್ಪಿಯರಾ ಅಂತ. ಅದಕ್ಕೆ ಆ ವ್ಯಕ್ತಿ ಶಾಯ್ಜಾನ ಅವಸ್ಥೆ ನೋಡಿ ಹೆದರ್ಕೊಂಡು ಅಲ್ಲಿಂದ ಓಡ್ ಹೋಗ್ಬಿಡ್ತಾನೆ. ಆಗ ಅವಳು ಅಲ್ಲೇ ಕುತ್ಕೊಂಡು ಈಗ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಸಡನ್ ಆಗಿ ಅವಳಿಗೆ ಒಂದು ವಾಯ್ಸ್ ಕೇಳಿಸತ್ತೆ. ಮತ್ತು ಅದು ಒಂದು ಟರ್ಟಲ್ದಾಗಿರುತ್ತೆ. ಆ್ಯಕ್ಚುಲಿ ಈ ಟರ್ಟಲ್ ಶೈಜಾಳ ಗೈಡ್ ಆಗಿರುತ್ತೆ. ಮತ್ತು ಅದು ಅನೌನ್ಸಿಯೇಟರ್ನ ಯೂಸ್ ಮಾಡೋದಕ್ಕೆ ಹೇಳುತ್ತೆ. ಅದಕ್ಕೆ ಶೈಜಾ ಹೇಳ್ತಾಳೆ, ನನ್ನ ಹತ್ರ ಅದಿಲ್ಲ, ಕಳೆದು ಹೋಗಿದೆ. ಬಹುಶಃ ಅದು ಅವತ್ ರಾತ್ರಿ ನಾನು ಕಾಪಾಡಿದಂಥ ಆ ವ್ಯಕ್ತಿ ಹತ್ರನೇ ಇರಬಹುದು. ಅದು ಅಲ್ಲದೆ ತುಂಬ ಕತ್ಲಾಗಿದ್ರಿಂದ ನನ್ಗೆ ಅವನ ಮುಖ ಕೂಡ ಸರಿಯಾಗಿ ನೆನಪಿಲ್ಲ. ಇದನ್ ಕೇಳಿದ್ಮೇಲೆ ಆ ಟರ್ಟಲ್ ಅನೌನ್ಸಿಯೇಟರ್ನ ಬೇಗ ಹುಡ್ಕೋದಕ್ಕೆ ಹೇಳುತ್ತೆ. ಆಮೇಲೆ ನಾವು ಫಾಂಗ್ನ ನೋಡ್ತೀವಿ. ಅವನು ರೆಡಿಯಾಗಿ ತನ್ನ ಆಫೀಸ್ಗೆ ಬರ್ತಾನೆ. ಅಲ್ಲಿ ತುಂಬಾ ಜನ ಸೇರಿರ್ತಾರೆ. ಆಕ್ಚುಲಿ ಫಾಂಗ್ನ ಎಕ್ಸ್ ಗರ್ಲ್ ಫ್ರೆಂಡ್ಸ್ ಎಲ್ಲರೂ ಕೂಡ ರಿಪೋರ್ಟರ್ಸ್ ಜೊತೆಗೆ ಅಲ್ಲಿ ಬಂದಿರ್ತಾರೆ. ಆಗ ಫಾಂಗ್ ಯಾರ ಜೊತೆನೂ ಏನೂ ಮಾತಾಡ್ದಲೆ ಸೀದಾ ಹೋಗಿ ತನ್ನ ಕ್ಯಾಬಿನಲ್ಲಿ ಕೂರ್ತಾನೆ. ಮತ್ತೆ ಆ ಹುಡುಗಿರ್ಗೆಲ್ಲ ಒಬ್ಬೊಬ್ಬರಾಗಿ ಒಳಗಡೆ ಬರೋದಕ್ಕೆ ಹೇಳ್ತಾನೆ. ಮತ್ತೆ ಆ ಹುಡುಗಿರೆಲ್ಲ ಒಬ್ಬೊಬ್ಬರಾಗಿ ಒಳಗಡೆ ಬಂದಾಗ ಅವರಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಅವರು ರಿಜೆಕ್ಟ್ ಮಾಡ್ಲಿಕ್ಕೆ ಆಗ್ದಲೇ ಇರುವಂಥ ಆಫರ್ಸ್ಗಳನ್ನ ಕೊಡ್ತಾನೆ. ಇದರಿಂದ ಆ ಹುಡುಗಿರು ಖುಷಿ ಖುಷಿಯಾಗಿ ಫಾಂಗ್ನ ಬಿಡೋದಕ್ಕೆ ರೆಡಿಯಾಗಿ ಅಲ್ಲಿಂದ ಹೋಗ್ತಾರೆ. ಆಮೇಲೆ ಜಿನ್ ಫಾಂಗಿಗೆ ಆ ಬ್ಲಡ್ ಡ್ರಾಪ್ನ ತೋರಿಸ್ತಾನೆ. ಅದು ಸ್ಟೋನ್ ಆಗ್ಬಿಟ್ಟಿರುತ್ತೀಗ. ಅದನ್ನ ನೋಡಿ ಅವನು ಅದನ್ನ ಫೊರೆನ್ಸಿಕ್ ಡಿಪಾರ್ಟ್ಮೆಂಟಿಗೆ ರಿಸರ್ಚ್ ಮಾಡೋದಕ್ಕೆ ಅಂತ ಹೇಳಿ ಕಳಿಸ್ತಾನೆ. ಮತ್ ಈ ಕಡೆ ನಾವು ಶಾಯ್ಜಾನ ನೋಡ್ತೀವಿ. ಅವಳು ತನ್ನ ಪವರಿಂದ ಸ್ಟೋರ್ನಲ್ಲಿರುವಂಥ ಎಲ್ಲಾ ಡ್ರೆಸ್ಗಳನ್ನು ಟ್ರೈ ಮಾಡ್ತಾ ಇರ್ತಾಳೆ. ಆಮೇಲೆ ಅವಳಿಗೆ ಅಲ್ಲೊಂದು ಬ್ರೈಡಲ್ ಡ್ರೆಸ್ ಕಾಣಿಸುತ್ತೆ. ಅವಳು ಅದನ್ನ ಹಾಕೊಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಗಾರ್ಡ್ಸ್ಗಳು ಬರ್ತಾರೆ. ಹಾಗಾಗಿ ಅವಳು ಅಲ್ಲಿಂದ ಓಡ್ಕೊಂಡು ರೋಡ್ ಹತ್ರ ಬರ್ತಾಳೆ. ಆಗ ಅವಳಿಗೆ ಲಾಸ್ಟ್ ನೈಟ್ ಆಗಿದ್ದೆಲ್ಲ ನೆನಪಾಗುತ್ತೆ.
ಮತ್ ಹೆದರುಕೊಂಡು ಅಲ್ಲೇ ಕುತ್ಕೊಂಡ್ಬಿಡ್ತಾಳೆ. ಆಗ ಒಂದ್ ಕಾರ್ ಅವಳಿಗೆ ಇನ್ನೇನ್ ಹಿಟ್ ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ಅವಳು ತನ್ನ ಪವರಿಂದ ಟೈಮ್ನ ಪಾಸ್ ಮಾಡ್ತಾಳೆ. ಆಮೇಲೆ ನಾವು ನೋಡ್ತೀವಿ ಅವಳನ್ನ ಹಿಟ್ ಮಾಡ್ತಾ ಇದ್ದಂಥ ಕಾರ್ ಬೇರೆ ಯಾವುದೂ ಅಲ್ಲ, ಫಾಂಗ್ದೇ ಆಗಿರುತ್ತೆ. ಫಾಂಗ್ ಮಾತ್ರ ನಾರ್ಮಲ್ ಆಗಿರ್ತಾನೆ, ಬಾಕಿ ಎಲ್ಲ ಕೂಡ ಪಾಸ್ ಆಗಿರುತ್ತೆ. ಮತ್ತ ಅವನು ಶಾಯ್ಜಾನ ನೋಡ್ತಾನೆ. ಅವಳಲ್ಲಿಂದ ಹೋಗ್ತಿದ್ದ ಹಾಗೇನೆ ಎಲ್ಲ ಕೂಡ ನಾರ್ಮಲ್ ಆಗ್ಬಿಡತ್ತೆ. ಫಾಂಗ್ಗೆ ಇದೆಲ್ಲ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿರೋದಿಲ್ಲ. ಆಮೇಲೆ ನಾವು ನೋಡ್ತೀವಿ ಫಾಂಗ್ ಝಾಂಗ್ ಅನ್ನೋಂಥ ಒಬ್ಬ ಡಾಕ್ಟರ್ ಹತ್ರ ಮಾತಾಡ್ತಾ ಇರ್ತಾನೆ. ಮತ್ತೆ ಅವ್ರ ಕಾನ್ವರ್ಸೇಷನ್ ಇಂದ ಗೊತ್ತಾಗತ್ತೆ ಫಾಂಗ್ನ ತಾಯಿಯ ಸಾವು ಮಳೆ ಕಡೆಯಿಂದ ಆಗಿರುತ್ತೆ. ಅದು ಅಲ್ಲದೆ ಫಾಂಗ್ ಇದೇ ಶಾಕ್ನಲ್ಲೇ ಇರ್ತಾನೆ. ಹಾಗಾಗಿ ಅವನು ಮಳೆ ಬಂದಂಥ ನೆಕ್ಸ್ಟ್ ದಿನ ಯಾವ್ಯಾವ ಹುಡುಗಿರ್ನ ಮೀಟ್ ಮಾಡ್ತಿರ್ತಾನೋ ಅವರೆಲ್ಲರನ್ನೂ ಕೂಡ ಅಮ್ನೀಷಿಯಾ ಅನ್ನೋಂಥ ಒಂದು ಕಾಯಿಲೆಯಿಂದ ಮರಿತಾ ಇದ್ದ. ಝಾಂಗ್ ಅವನಿಗೆ ಮೆಡಿಸಿನ್ಸ್ನ ಕೊಡ್ತಾನೆ. ಆಮೇಲೆ ಸೀನ್ ಶೈಜಾ ಮೇಲೆ ಶಿಫ್ಟ್ ಆಗುತ್ತೆ. ಅವಳು ಒಂದ್ ರೆಸ್ಟೋರೆಂಟ್ಗೆ ಬಂದು ಆಲ್ಕೋಹಾಲ್ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮತ್ ಅವಳು ತುಂಬಾ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿದ್ರಿಂದ ನಶೆನಲ್ಲೇ ಇರ್ತಾಳೆ. ಆಮೇಲೆ ಅವಳು ಲೀ ಅನ್ನೋಂಥ ಒಬ್ಬ ಹುಡುಗನ ನೋಟಿಸ್ ಮಾಡ್ತಾಳೆ. ಅವನು ಅದೇ ರೆಸ್ಟೋರೆಂಟ್ನಲ್ಲಿ ಹಾಡು ಹೇಳ್ತಾ ಇರ್ತಾನೆ. ಮತ್ ಅವನನ್ನ ನೋಡಿ ಅವಳಿಗೆ ಅನ್ಸತ್ತೆ ಅವತ್ ರಾತ್ರಿ ಅವಳು ಕಾಪಾಡಿದಂಥ ಹುಡುಗ ಇವನೇ ಇರಬಹುದು ಅಂತ. ಆಮೇಲೆ ನಾವು ನೋಡ್ತೀವಿ ಆ ಹುಡುಗನ್ಗೆ ಫಾಂಗ್ನ ಕಾಲ್ ಬರುತ್ತೆ. ಮತ್ ಅವನದನ್ನ ನೋಡಿ ಸೀದಾ ವಾಶ್ರೂಮ್ಗೆ ಓಡ್ ಹೋಗ್ತಾನೆ. ಆಮೇಲೆ ನಮಗೆ ಗೊತ್ತಾಗತ್ತೆ ಇವನು ಫಾಂಗ್ನ ಸ್ಟೆಪ್ ಬ್ರದರ್ ಆಗಿರ್ತಾನೆ. ಮತ್ತೆ ಫಾಂಗ್ ಅವನಿಗೆ ಒಂದ್ ಆರ್ಟಿಸ್ಟ್ ಶೋಗೋಸ್ಕರ ಒಂದ್ ಪೇಂಟಿಂಗ್ ಮಾಡೋದಕ್ಕೆ ಅಂತ ಹೇಳಿರ್ತಾನೆ. ಆದ್ರೆ ಲೀ ಮಾತ್ರ ಇಲ್ಲಿಗೆ ಬಂದು ಎಂಜಾಯ್ ಮಾಡ್ತಾ ಅದನ್ನ ಮರ್ತೆ ಹೋಗ್ಬಿಟ್ಟಿರ್ತಾನೆ. ಆಗ ಅಲ್ಲಿಗೆ ಜಿನ್ ಬರ್ತಾನೆ. ಅವನು ಅಲ್ಲಿ ಲೀನಾ ನೋಡ್ಬಿಟ್ಟು ತಕ್ಷಣ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಆಮೇಲೆ ನಾವು ಶಾಯ್ಜನ ನೋಡ್ತೀವಿ. ಅವಳು ತುಂಬಾ ನಶೆನಲ್ಲೇ ಇರ್ತಾಳೆ. ಅವಳು ಆ ರೆಸ್ಟೋರೆಂಟಿಂದ ಹೋಗ್ತಾ ಇರ್ಬೇಕಾದ್ರೆ ಆ ರೆಸ್ಟೋರೆಂಟಿನ ಓನರ್ ಝಾವ್ಕಿ ಅಲ್ಲಿಗೆ ಬರ್ತಾಳೆ. ಮತ್ ಅವಳು ಬಿಲ್ ಪೇಮೆಂಟ್ ಮಾಡೋದಕ್ಕೆ ಅಂತ ಹೇಳ್ತಾಳೆ. ಮತ್ತದು ಹತ್ತತ್ರ 50,000 ಆಗಿರುತ್ತೆ. ಆದ್ರೆ ಶಾಯ್ಜಾ ನಶೆನಲ್ಲೇ ಇದ್ದಿದ್ರಿಂದ ವಿಚಿತ್ರವಾಗಿ ಬಿಹೇವ್ ಮಾಡ್ತಾ ಪ್ರಜ್ಞೆ ತಪ್ಪಿಬಿಡ್ತಾಳೆ. ಆಮೇಲೆ ನೆಕ್ಸ್ಟ್ ಡೇ ನಾವು ನೋಡ್ತೀವಿ ಝಾವ್ಕಿ ಶಾಯ್ಜಾನ ಅವಳ ಮನೆ ಕರ್ಕೊಂಡ್ ಬಂದಿರ್ತಾಳೆ. ಶಾಯ್ಜಾ ಹಾಕೊಂಡಿರೋಂಥ ಬಟ್ಟೆಗಳನ್ನೆಲ್ಲ ನೋಡಿ ಝಾವ್ಕಿಗೆ ಅನ್ಸಿರುತ್ತೆ ಇವಳು ತುಂಬಾ ರಿಚ್ ಫ್ಯಾಮಿಲಿಗೆ ಬಿಲಾಂಗ್ ಮಾಡ್ತಾಳೆ ಅಂತ. ಹಾಗಾಗಿ ಅವಳು ತನ್ನ ಬಿಲ್ ಅಮೌಂಟನ್ನ ಇಸ್ಕೊಳ್ಳೋದಕ್ಕೆ ಅಂತ ಕರ್ಕೊಂಡ್ ಬಂದಿರ್ತಾಳೆ. ಆದ್ರೆ ಶಾಯ್ಜಾಗೆ ಪ್ರಜ್ಞೆ ಬಂದಾಗ ಅವಳು ಝಾವ್ಕಿಗೆ thank you ಹೇಳಿ ತನ್ನ ನಿಜವಾದ ಕತೆನೆಲ್ಲ ಹೇಳ್ತಾಳೆ. ಆಮೇಲೆ ಅವಳು ಅಲ್ಲಿಂದ ಹೊರಡೋದಕ್ಕೆ ರೆಡಿ ಆಗ್ತಾಳೆ. ಝಾವ್ಕಿಗೆ ಶಾಯ್ಜಾ ಹೇಳಿದಂಥ ಸ್ಪೇಸ್ ರಿಲೇಟೆಡ್ ಕತೆ ಎಲ್ಲ ಕೇಳಿದ್ಮೇಲೆ ಅವಳು ಹುಚ್ಚಿ ಅಂತ ಅನ್ಸತ್ತೆ. ಹಾಗಾಗಿ ಅವಳು ತನ್ನ ದುಡ್ಡು ಹೋಯ್ತಲ್ಲ ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮತ್ತೆ ಝಾವ್ಕಿ ಅಳ್ತಾ ಇದ್ದಿದ್ದನ್ನ ನೋಡಿ ಶಾಯ್ಜಾ ಅಲ್ಲೇ ಉಳ್ಕೊಂಡ್ಬಿಡ್ತಾಳೆ. ಮತ್ ಅವಳು ಹೇಳ್ತಾಳೆ, ನಿನ್ ದುಡ್ಡನ್ನ ವಾಪಸ್ ಕೊಡೋದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಮತ್ ಇದನ್ ಕೇಳಿದ್ಮೇಲೆ ಝಾವ್ಕಿಗೆ ಸಮಾಧಾನ ಆಗತ್ತೆ. ನೆಕ್ಸ್ಟ್ ಸೀನ್ನಲ್ಲಿ ನಾವು ನೋಡ್ತೀವಿ ಝಾವ್ಕಿ ಶಾಯ್ಜಾಗೆ ಅವಳ ರೆಸ್ಟೋರೆಂಟ್ನಲ್ಲಿ ಡೆಲಿವರಿಗೆ ಅಂತ ಕೆಲ್ಸಕ್ಕೆ ಇಟ್ಕೊಂಡಿರ್ತಾಳೆ. ಆದ್ರೆ ಶಾಯ್ಜಾ ರಸ್ತೆನಲ್ಲಿ ಓಡಾಡ್ತಾ ಇರೋ ಗಾಡಿಗಳನ್ನ ನೋಡಿ ರೋಡ್ ಕ್ರಾಸ್ ಮಾಡೋದಕ್ಕೆ ಹೆದರ್ಕೊಳ್ತಾಳೆ. ಅವಳು ತನ್ನ ಪವರಿಂದ ಟೆಲಿಪೋರ್ಟ್ ಆಗ್ತಾಳೆ. ಆದ್ರೆ ಫಾಂಗ್ ಇದನ್ನೆಲ್ಲ ಹತ್ರದಿಂದ ನೋಡಿದ ತಕ್ಷಣ ಅವನಿಗೆ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. ಆದ್ರೆ ಅವನು ಅನ್ಕೊಳ್ತಾನೆ ಇದು ಅವನ ಹೆಲ್ಯುಸಿನೇಷನ್ ಇರಬಹುದು ಅಂತ.
ಆಮೇಲೆ ನಾವು ಶಾಯ್ಜಾನ ನೋಡ್ತೀವಿ. ಅವಳು ಡೆಲಿವರ್ ಮಾಡೋದಕ್ಕೆ ಅಂತ ಲೀ ಹತ್ರ ಬಂದಿರ್ತಾಳೆ. ಆಗ ಲೀ ಅವಳನ್ನ ತನ್ನ ರೂಮಿಗೆ ಕರ್ಕೊಂಡೋಗಿ ಹೇಳ್ತಾನೆ, ನನ್ನ ಅಣ್ಣ ನನ್ನನ್ನ ಇಲ್ಲಿ ಕೂಡ್ ಹಾಕಿದಾನೆ ಮತ್ ನನ್ನನ್ನ ಇದರಿಂದ ಕಾಪಾಡೋದಕ್ಕೆ ನಿನ್ನಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾನೆ. ಲೀ ತುಂಬಾ ಹ್ಯಾಂಡ್ಸಮ್ ಆಗಿದ್ರಿಂದ ಶಾಯ್ಜಾ ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗಿರ್ತಾಳೆ. ಹಾಗಾಗಿ ಅವಳು ಹೆಲ್ಪ್ ಮಾಡೋದಕ್ಕೆ ರೆಡಿ ಆಗ್ತಾಳೆ. ಆಮೇಲೆ ನಾವು ನೋಡ್ತೀವಿ ಇಲ್ಲಿ ಶಾಯ್ಜಾಳ ಯೂನಿಫಾರ್ಮ್ ಹಾಕೊಂಡು ಆಚೆ ಹೋಗ್ತಿರ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಫಾಂಗ್ ಆ ರೂಮ್ ಒಳಗಡೆ ಬಂದಾಗ ನೋಡ್ತಾನೆ ಶಾಯ್ಜಾ ಲೀಯ ಬಟ್ಟೆ ಹಾಕೊಂಡು ಇರ್ತಾಳೆ. ಅದನ್ನ ನೋಡಿ ಫಾಂಗ್ ಶಾಯ್ಜಾ ಹತ್ರ ಲೀನ ಲೊಕೇಶನ್ ಕೇಳ್ತಾಳೆ. ಆದ್ರೆ ಶಾಯ್ಜಾ ಮಾತ್ರ ಏನೂ ಹೇಳೋದಿಲ್ಲ, ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾಳೆ. ಆದ್ರೆ ಫಾಂಗಿಗೆ ಟೇಬಲ್ ಮೇಲೆ ಇದ್ದಂತಹ ರೆಸ್ಟೋರೆಂಟ್ನ ಫುಡ್ ಮತ್ತೆ ಕಾರ್ಡ್ ಸಿಗುತ್ತೆ. ಅದನ್ನ ನೋಡಿ ಅವನು ಜಿನ್ಗೆ ಈ ರೆಸ್ಟೋರೆಂಟನ್ನ ಹುಡ್ಕೋದಕ್ಕೆ ಹೇಳ್ತಾನೆ. ಆಮೇಲೆ ಶಾಯ್ಜಾ ಜಾವ್ಕಿ ಹತ್ರ ಬರ್ತಾಳೆ. ಮತ್ ಅಲ್ಲಿ ಅವಳು ತನ್ನ ಯೂನಿಫಾರ್ಮ್ ಇಟ್ಟಿರೋದನ್ನ ನೋಡ್ತಾಳೆ. ಅದ್ರ ಮೇಲೆ ಒಂದ್ ಕಾರ್ಡ್ ಕೂಡ ಇರುತ್ತೆ. ಜೊತೆಗೆ ಇಲ್ಲಿ ಶಾಯ್ಜಾಗೆ ಒಂದ್ ರೆಸ್ಟೋರೆಂಟ್ನಲ್ಲಿ ಮೀಟ್ ಮಾಡೋದಕ್ಕೆ ಅಂತ ಹೇಳಿರ್ತಾನೆ. ಅದನ್ನ ನೋಡಿ ಶಾಯ್ಜಾಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ರಾತ್ರಿ ಆದ್ಮೇಲೆ ಶಾಯ್ಜಾ ತನ್ನ ಡೆಲಿವರಿ ಕೆಲ್ಸನೆಲ್ಲ ಪೂರ್ತಿ ಮುಗಿಸಿ ರೆಸ್ಟೋರೆಂಟ್ಗೆ ವಾಪಸ್ ಬಂದಾಗ ನೋಡ್ತಾಳೆ, ರೆಸ್ಟೋರೆಂಟ್ ಪೂರ್ತಿಯಾಗಿ ಖಾಲಿ ಖಾಲಿಯಾಗಿರುತ್ತೆ. ಅವಳು ರೆಸ್ಟೋರೆಂಟ್ನ ಒಳಗಡೆ ಹೋಗ್ತಿದ್ದ ಹಾಗೆ ನೋಡ್ತಾಳೆ ಅಲ್ಲಿ ಫಾಂಗ್ ಕೂತಿರ್ತಾನೆ. ಮತ್ ಅವನು ಹೇಳ್ತಾನೆ ಅವನು ಪೂರ್ತಿ ಹೋಟೆಲ್ನ ಬುಕ್ ಮಾಡಿದೀನಿ ಅಂತ. ಅದನ್ ಕೇಳಿ ಶಾಯ್ಜಾ ಅಲ್ಲಿಂದ ಓಡ್ ಹೋಗೋದಕ್ಕೆ ಟ್ರೈ ಮಾಡ್ತಾಳೆ. ಆದ್ರೆ ಗೇಟ್ ಹತ್ರ ಜಾವ್ಕಿ ಅವಳನ್ನ ತಡೆದು ಹೇಳ್ತಾಳೆ, ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಬರೀ ನಿನ್ನ ಡಿಮ್ಯಾಂಡ್ ಮಾಡಿದಾನೆ, ಹಾಗಾಗಿ ನೀನ್ ಅವಳ ಮಾತನ್ನ ಕೇಳಬೇಕು. ಇದನ್ನೆಲ್ಲ ಕೇಳಿದ್ಮೇಲೆ ಶಾಯ್ಜಾ ಜಾವ್ಕಿ ಮಾತು ಕೇಳಲೇಬೇಕಾಗತ್ತೆ. ಆಮೇಲೆ ಅವಳು ಮೆನ್ಯೂ ತಗೊಂಡು ಫಾಂಗ್ ಹತ್ರ ಹೋಗ್ತಾಳೆ. ಆಗ ಫಾಂಗ್ ಹೇಳ್ತಾನೆ, ನನ್ಗೆ ಈ ಹೋಟೆಲ್ನಲ್ಲಿರೋ ಪ್ರತಿಯೊಂದು ಡಿಶ್ ಕೂಡ ಬೇಕು, ಮತ್ ಅದನ್ನ ತಿಂತಾ ತಿಂತಾ ನಾವಿಬ್ರು ಲೀ ಬಗ್ಗೆ ಮಾತಾಡುವ ಅಂತ ಹೇಳ್ತಾನೆ. ಶಾಯ್ಜಾ ಫಾಂಗ್ನ ತಡೆಯೋದಕ್ಕೆ ಅಂತ ತುಂಬಾನೇ ಟ್ರೈ ಮಾಡ್ತಾಳೆ. ಆದ್ರೆ ಕೊನೆಗೆ ಅವಳಿಗೆ ಫಾಂಗ್ನ ಮಾತು ಕೇಳಲೇಬೇಕಾಗತ್ತೆ. ಆಮೇಲೆ ಅವಳು ಕುಕ್ ಮಾಡೋದಕ್ಕೆ ಅಂತ ಕಿಚನಿಗೆ ಬಂದಾಗ ಅಲ್ಲಿ ಅವಳಿಗೆ ಏನು ಗೊತ್ತಾಗ್ತಾ ಇರೋದಿಲ್ಲ. ಯಾವ ಕೆಲಸ ಹೇಗ್ ಮಾಡ್ಬೇಕು ಅಂತ ಅವಳಿಗೆ ಗೊತ್ತೇ ಇರೋದಿಲ್ಲ. ಹೀಗೆ ಗಡಿಬಿಡಿನಲ್ಲಿ ಅವಳು ಬೆಂಕಿ ಹಚ್ಬಿಡ್ತಾಳೆ. ಫಾಂಗ್ಗೆ ಇದ್ ಗೊತ್ತಾದಾಗ ತಕ್ಷಣ ಅವನು ಕಿಚನ್ಗೆ ಬರ್ತಾನೆ. ಆಮೇಲೆ ಅವನು ತನ್ನ ಶರ್ಟ್ ಬಿಚ್ಚಿ ಬೆಂಕಿ ಆರ್ಸೋದಕ್ಕೆ ಅಂತ ಟ್ರೈ ಮಾಡ್ತಾನೆ. ಆಗ ಶಾಯ್ಜಾ ಫಾಂಗ್ನ ನೋಡಿ ಮತ್ತೆ ಅಟ್ರಾಕ್ಟ್ ಆಗ್ತಾಳೆ. ಶಾಯ್ಜಾ ಫಾಂಗ್ನ ಚೆಸ್ಟ್ ಮೇಲೆ ಕೈ ಇಡ್ತಿದ್ದ ಹಾಗೇನೆ ಅವಳಿಗೆ ರಿಯಲೈಸ್ ಆಗುತ್ತೆ, ಇವಳು ಅವತ್ ರಾತ್ರಿ ಕಾಪಾಡಿದಂಥ ವ್ಯಕ್ತಿ ಇವನೇ ಅಂತ. ಶಾಯ್ಜಾಳ ವಿಚಿತ್ರವಾದ ಬಿಹೇವಿಯರ್ನ ನೋಡಿ ಫಾಂಗ್ ನೀನ್ ಏನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಶಾಯ್ಜಾ ಹೇಳ್ತಾಳೆ, ನೀನ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್, ಹಾಗಾಗಿ ನೀನ್ ನನ್ನಿಂದ ದೂರ ಇರು ಅಂತ ಹೇಳ್ತಾಳೆ. ಆದ್ರೆ ಕೊನೆಗೆ ಶಾಯ್ಜಾ ಫಾಂಗ್ನ ಸ್ಟ್ರಾಂಗ್ ಬಾಡಿ ನೋಡಿ ಇಂಪ್ರೆಸ್ ಆಗಿ ಲೀ ಬಗ್ಗೆ ಎಲ್ಲ ಹೇಳ್ಬಿಡ್ತಾಳೆ. ಇದನ್ನೆಲ್ಲ ಕೇಳ್ತಿದ್ದ ಹಾಗೇನೆ ಫಾಂಗ್ ಅಲ್ಲಿಂದ ತಕ್ಷಣ ಹೊರಟ್ಬಿಡ್ತಾನೆ. ಆಮೇಲೆ ಶಾಯ್ಜಾ ಲೀನಾ ಕಾಪಾಡೋದಕ್ಕೆ ಅಂತ ಫಾಂಗ್ಗಿಂತ ಫುಲ್ ಸ್ಪೀಡ್ ಆಗಿ ಲೀ ಇರೋ ಅಂತ ಹೋಟೆಲ್ಗೆ ಹೋಗ್ತಾಳೆ. ಅಲ್ಲಿಗೆ ಹೋಗ್ತಿದ್ದ ಹಾಗೇನೆ ಲೀಗೆ ಹೇಳ್ತಾಳೆ, ನೀನ್ ಇಲ್ಲಿಂದ ಬೇಗ ಹೊರಟ್ಬಿಡು. ಮತ್ ಅದಕ್ಕೆ ಲೀ ಹೇಳ್ತಾನೆ, ಇಲ್ಲಿ ಎಲ್ಲದೂ ಕೂಡ ನನ್ನ ಕಂಟ್ರೋಲ್ನಲ್ಲಿದೆ. ಇಷ್ಟು ಹೇಳಿ ಅವನು ಶಾಯ್ಜಾಗೆ ತನ್ನ ಜೊತೆ ಲಂಚ್ ಮಾಡು ಅಂತ ಹೇಳ್ತಾನೆ. ಆಮೇಲೆ ಅವರಿಬ್ರು ಲಂಚ್ ಮಾಡ್ತಾ ಮಾಡ್ತಾ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಆಗ ಅವರಿಬ್ರು ಹ್ಯಾಂಡ್ಶೇಕ್ ಮಾಡ್ತಾ ಇದ್ದಂಥ ಸಮಯದಲ್ಲಿ ಲೀ ಶಾಯ್ಜಾಗೆ ಕೇಳ್ತಾನೆ, ನೀನ್ ಯಾಕೆ ಗ್ಲೌಸ್ ಹಾಕೊಂಡಿದೀಯಾ ಅಂತ. ಅದಕ್ಕೆ ಶಾಯ್ಜಾ ಹೇಳ್ತಾಳೆ, ನಮ್ಮಂಥ ಏಲಿಯನ್ಸ್ಗಳ ಸ್ಕಿನ್ ತುಂಬಾನೇ ಸೆನ್ಸಿಟಿವ್ ಆಗಿರುತ್ತೆ. If in case ನೀನೇನಾದ್ರೂ ಅದನ್ನ ಡೈರೆಕ್ಟಾಗಿ ಟಚ್ ಮಾಡಿದ್ರೆ ತುಂಬಾ ಕೆಟ್ಟದಾಗತ್ತೆ. ಹೀಗೆ ಅವರಿಬ್ರು ಮಾತಾಡ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಅಲ್ಲಿಗೆ ಫಾಂಗ್ ಬರ್ತಾನೆ. ಶಾಯ್ಜಾ ಫಾಂಗ್ನ ನೋಡಿ ಮತ್ತೆ ಅಟ್ರಾಕ್ಟ್ ಆಗ್ತಾ ಇರ್ತಾಳೆ. ಆಗ ಅವಳಿಗೆ ಫಾಂಗಿಂದ ಅನೌನ್ಸಿಯೇಟರ್ನ ಸ್ಮೆಲ್ ಬರುತ್ತೆ. ಆಗ ಫಾಂಗ್ ಶೈಜಾನ ದೂರ ತಳ್ಳಿ ಅವನ್ ಬಾಡಿಗಾರ್ಡ್ಸಿಗೆ ಹೇಳ್ತಾನೆ ಲೀನಾ ಹಿಡ್ಕೊಳ್ಳೋದಕ್ಕೆ. ಆಗ ಶೈಜಾಗ್ ಅನ್ಸತ್ತೆ ಫಾಂಗ್ ಹತ್ರ ಇವಾಗ ಅನೌನ್ಸಿಯೇಟರ್ ಇಲ್ಲ, ಮೇ ಬಿ ಅದು ಅವನ್ ಮನೆಯಲ್ಲಿರಬಹುದು. ಹಾಗಾಗಿ ಅವಳು ನಾಟಕ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಮತ್ತೆ ಹೇಳ್ತಾಳೆ, ನಾನ್ ಲೀ ಜೊತೆನೇ ಇರ್ಬೇಕು. ಶೈಜಾ ಈ ರೀತಿ ಮಾಡ್ತಾ ಇದ್ದಿದ್ದನ್ನ ನೋಡಿ ಲೀ ಕೂಡ ಹೀಗೆ ಮಾಡ್ತಾನೆ. ಹಾಗಾಗಿ ಫಾಂಗ್ ಅವರಿಬ್ರು ಅವನ್ ಮನೆಗೆ ಕರ್ಕೊಂಡ್ ಬರ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಶೈಜಾ ಅನೌನ್ಸಿಯೇಟರ್ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆದ್ರೂ ಎಷ್ಟು ಹುಡುಕಿದ್ರೂ ಕೂಡ ಅವಳಿಗೆ ಆ ಅನೌನ್ಸಿಯೇಟರ್ ಸಿಗ್ತಾನೆ ಇರ್ಲಿಲ್ಲ. ಹೀಗೆ ಹುಡುಕ್ತಾ ಹುಡುಕ್ತಾ ಅವಳು ಫಾಂಗ್ನ ರೂಮ್ಗೆ ಬರ್ತಾಳೆ. ಫಾಂಗ್ ಬಾತ್ರೂಮ್ನಲ್ಲಿ ಸ್ನಾನ ಮಾಡ್ತಿದ್ದನ್ನ ನೋಡಿ ಶೈಜಾ ಮತ್ತೆ ಅವನ್ಗೆ ಅಟ್ರಾಕ್ಟ್ ಆಗ್ತಾ ಇರ್ತಾಳೆ. ಆಗ ಆಚೆ ಏನೋ ಸೌಂಡ್ ಆಗೋದ್ರಿಂದ ಫಾಂಗಿಗೆ ಅನ್ಸತ್ತೆ ಹೊರಗಡೆ ಯಾರೋ ಇದ್ದಾರೆ ಅಂತ. ಅದಕ್ಕೆ ಶೈಜಾ ಆಚೆ ಹೋಗಿ ತನ್ನ ಪವರಿಂದ ಎಲ್ಲ ಮೊದ್ಲಿನ ತರನೇ ಮಾಡ್ಬಿಡ್ತಾಳೆ. ಆಮೇಲೆ ಅವಳು ಅಲ್ಲಿಂದ ಬೇಗ ಓಡ್ ಹೋಗ್ಬಿಡ್ತಾಳೆ. ಫಾಂಗ್ ಆಚೆ ಬಂದಾಗ ಅವನು ಅನ್ಕೊಳ್ತಾನೆ ಇದು ನನ್ನ ಹೆಲ್ಯೂಸಿನೇಷನ್ ಇರಬಹುದು ಅಂತ. ಆಮೇಲೆ ಅವನು ಮಲ್ಕೊಳ್ಳೋದಕ್ಕೆ ಹೋಗ್ತಾನೆ. ಫಾಂಗ್ ಮಲಗ್ತಿದ್ದ ಹಾಗೇನೆ ಶೈಜಾ ಅವನ ರೂಮಿಗೆ ಮತ್ತೆ ಬರ್ತಾಳೆ. ಆಮೇಲೆ ಅವಳು ಫಾಂಗ್ನ ಬಾಡಿನ ಸ್ಕ್ಯಾನ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಫಾಂಗ್ ಅವಳ ಕೈ ಹಿಡ್ಕೊಂಡು ಅವಳನ್ನ ಕೆಳಗಡೆ ಮಲಗಿಸ್ಬಿಡ್ತಾನೆ. ಆಮೇಲೆ ಫಾಂಗ್ ಕೇಳ್ತಾನೆ, ನೀನ್ ಏನ್ ಕದ್ದಿದೀಯಾ? ಅದಕ್ಕೆ ಶೈಜಾ ಹೇಳ್ತಾಳೆ, ನಾನ್ ಏನು ಕದ್ದಿಲ್ಲ, ಬೇಕಿದ್ರೆ ನಾನಿದನ್ನ ಪ್ರೂವ್ ಮಾಡ್ತೀನಿ. ಇಷ್ಟ ಹೇಳಿ ಅವಳು ತನ್ನ ಶರ್ಟ್ನ ಬಟನ್ ಓಪನ್ ಮಾಡ್ತಾ ಇರ್ತಾಳೆ. ಆಗ ಫಾಂಗ್ ತಕ್ಷಣ ಸೆಕ್ಯೂರಿಟಿಗೆ ಕಾಲ್ ಮಾಡ್ತಾನೆ. ಆಮೇಲೆ ಅವನು ಶೈಜಾನ ಅಲ್ಲಿಂದ ಆಚೆ ಕಳಿಸ್ಬಿಡ್ತಾನೆ. ನೆಕ್ಸ್ಟ್ ಡೇ ಲೀಗೆ ಶೈಜಾ ಬಗ್ಗೆ ಗೊತ್ತಾದಾಗ ಅವನಿಗೆ ತುಂಬಾ ಬೇಜಾರಾಗುತ್ತೆ. ಅವನು ಫಾಂಗ್ ಹತ್ರ ಕೇಳಿದಾಗ ಫಾಂಗ್ ಹೇಳ್ತಾನೆ, ನೀನು ಶೈಜಾನ ಡೇಟ್ ಮಾಡೋ ಹಾಗಿಲ್ಲ. ಇಷ್ಟ ಹೇಳಿ ಫಾಂಗ್ ಅಲ್ಲಿಂದ ಹೋಗ್ಬಿಡ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ನಾವು ಫಾಂಗ್ನ ಸ್ಟೆಪ್ ಮದರ್ನ ನೋಡ್ತೀವಿ. ಅವರು ಅವ್ರ ತಮ್ಮನ ಹತ್ರ ಮಾತಾಡ್ತಾ ಇರ್ತಾರೆ. ಇವರಿಬ್ಬರ ಕಾನ್ವರ್ಸೇಷನ್ ಇಂದ ನಮಗೆ ಗೊತ್ತಾಗತ್ತೆ ಇವರಿಗೆ ಫಾಂಗ್ ಮೇಲೆ ಚೂರು ಪ್ರೀತಿನೇ ಇಲ್ಲ. ಮತ್ ಇವ್ರ ಆಸೆ ಲೀ ಕಂಪನಿಯ ಚೇರ್ಮನ್ ಆಗಿ ಎಲ್ಲದನ್ನು ಹ್ಯಾಂಡಲ್ ಮಾಡಬೇಕು ಅಂತ ಆಗಿರುತ್ತೆ. ಆಗ ಅವ್ರಿಗೆ ಗೊತ್ತಾಗತ್ತೆ ಫಾಂಗಿಗೆ ಅಮ್ನೀಷಿಯಾ ಅನ್ನೋಂಥ ಒಂದು ಕಾಯಿಲೆ ಇದೆ ಅಂತ. ಹಾಗಾಗಿ ಅವರು ಒಂದು ಪ್ಲಾನ್ ಮಾಡಿರ್ತಾರೆ. ಮತ್ ಇದ್ರ ಬಗ್ಗೆ ಪ್ರೂಫ್ನ ಕಲೆಕ್ಟ್ ಮಾಡೋದಕ್ಕೆ ಅಂತ ಅವರು ಝೂ ಅನ್ನೋಂಥ ಒಂದು ಹುಡುಗಿನ ಹೈಯರ್ ಮಾಡಿರ್ತಾರೆ. ಆಮೇಲೆ ನಾವು ಝಾವ್ಕಿ ಮತ್ತೆ ಶಾಯ್ಜಾನ ನೋಡ್ತೀವಿ. ಆಗ ಝಾವ್ಕಿ ಶಾಯ್ಜಾಗೆ ಒಂದು ಅಗ್ರಿಮೆಂಟ್ನ ತೋರಿಸ್ತಾ ಹೇಳ್ತಾಳೆ, ಅವರಿಗೆ ನಿನ್ನೆ ಸಿಕ್ಕಾಪಟ್ಟೆ ಪ್ರಾಫಿಟ್ ಆಗಿದೆ. ಫಾಂಗ್ ಏನಾದ್ರೂ ಈ ಅಗ್ರಿಮೆಂಟ್ ಮೇಲೆ ಸೈನ್ ಮಾಡಿದ್ರೆ ಡೈಲಿ ಅವ್ರ ಕಂಪನಿಯ ಸ್ಟಾಫ್ಗೆ ಊಟ ಕಳಿಸ್ಬೋದಾಗಿರತ್ತೆ. ಮತ್ ಇದಕ್ಕೆ ಸೈನ್ ನೀನೇ ತಗೊಂಡ್ ಬಾ ಅಂತ ಹೇಳ್ತಾಳೆ. ಇದಕ್ಕೆ ಶಾಯ್ಜಾ ಕೂಡ ಒಪ್ಕೊಳ್ತಾಳೆ. ಸೈನ್ ತಗೊಳ್ಳೋದಕ್ಕೆ ಅಂತ ಫಾಂಗ್ನ ಕಂಪನಿಗೆ ಬರ್ತಾಳೆ. ಆಗ ನಾವು ಫಾಂಗ್ನ ಲಿಫ್ಟ್ ಹತ್ರ ನೋಡ್ತೀವಿ. ಅಲ್ಲಿ ಲಿಫ್ಟ್ನ ಡೋರ್ ಕ್ಲೋಸ್ ಆಗ್ತಾ ಆಗ್ತಾ ಸ್ಟಾಪ್ ಆಗ್ಬಿಡತ್ತೆ.
ಮತ್ ಶಾಯ್ಜಾ ಅವರೆಲ್ಲರ ಮಧ್ಯದಿಂದ ಲಿಫ್ಟ್ನ ಒಳಗಡೆ ಹೋಗ್ತಾಳೆ. ಮತ್ ಅವಳು ಒಳಗಡೆ ಹೋಗ್ತಿದ್ದ ಹಾಗೇನೆ ಎಲ್ಲ ನಾರ್ಮಲ್ ಆಗ್ಬಿಡತ್ತೆ. ಇದನ್ನೆಲ್ಲ ನೋಡಿದ್ಮೇಲೆ ಫಾಂಗಿಗೆ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. ಆದ್ರೆ ಅವ್ನು ಅನ್ಕೊಳ್ತಾನೆ ಇದು ಅವ್ನ ಹೆಲ್ಯುಸಿನೇಷನ್ನೇ ಇರಬಹುದು ಅಂತ. ಆಮೇಲೆ ಶಾಯ್ಜಾ ಫಾಂಗ್ನ ಕ್ಯಾಬಿನಲ್ಲಿ ಆ ಅಗ್ರಿಮೆಂಟ್ನ ಇಟ್ಟು ಅವಳು ಅನೌನ್ಸಿಯೇಟರ್ನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಮೇಲೆ ಅಲ್ಲಿಗೆ ಫಾಂಗ್ ಬರ್ತಾ ಇರೋದು ಗೊತ್ತಾದ್ಮೇಲೆ ಅವಳಲ್ಲೇ ಬಚ್ಚಿಡ್ಕೊಂಡ್ಬಿಡ್ತಾಳೆ. ಆದ್ರೆ ಫಾಂಗಿಗೆ ಅವನ್ ಬುಕ್ಸ್ನ ಅರೇಂಜ್ಮೆಂಟ್ ನೋಡಿ ಅವನಿಗೆ ಇಲ್ಲಿ ಯಾರೋ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಅವನು ಶಾಯ್ಜಾನ ಆಚೆ ಕರೀತಾನೆ. ಶಾಯ್ಜಾ ಆಚೆ ಬರ್ತಿದ್ದ ಹಾಗೇನೆ ಅವನ್ ಕೈನ ಕಟ್ ಹಾಕಿ ಅನೌನ್ಸಿಯೇಟರ್ ಬಗ್ಗೆ ಕೇಳ್ತಾಳೆ. ಆಗ ಫಾಂಗ್ ಇದ್ರ ಬಗ್ಗೆ ನನ್ಗೇನು ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಮೇಲೆ ಶಾಯ್ಜಾ ಹಾಗೆ ಮಾತ್ಮಾತಲ್ಲಿನೇ ಹೇಳ್ತಾಳೆ, ಅವತ್ ರಾತ್ರಿ ಆದಂಥ ಆಕ್ಸಿಡೆಂಟ್ನಲ್ಲಿ ಇವಳೇ ಅವನನ್ನ ಕಾಪಾಡಿದ್ದು ಅಂತ. ಆದ್ರೆ ಫಾಂಗ್ಗೆ ಈ ಮಾತು ಮೇಲೆ ಚೂರು ನಂಬಿಕೆ ಬರೋದಿಲ್ಲ. ಯಾಕೆಂದ್ರೆ ಅವನಿಗನ್ಸಿದ್ರ ಪ್ರಕಾರ ಅವತ್ ರಾತ್ರಿ ಅಲ್ಲಿ ಯಾರೂ ಇರ್ಲಿಲ್ಲ. ಅಷ್ಟ್ರಲ್ಲಿ ಫಾಂಗಿಗೆ ಅವ್ರ ಅಂಕಲ್ನ ವಾಯ್ಸ್ ಕೇಳಿಸತ್ತೆ. ಆಗ ಫಾಂಗ್ ಶಾಯ್ಜಾನ ಕೆಳಗಡೆ ತಳ್ಳಿ ಸುಮ್ನಿರೋದಕ್ಕೆ ಹೇಳ್ತಾನೆ. ಅವ್ರ ಅಂಕಲ್ ಒಳಗಡೆ ಬಂದು ಹೇಳ್ತಾರೆ, ಝೂ ನಿನ್ನ ಮೀಟ್ ಮಾಡೋದಕ್ಕೆ ಬಂದಿದ್ದಾಳೆ ಅಂತ. ಮತ್ ಅದಕ್ಕೆ ಫಾಂಗ್ ಸುಳ್ಳು ಹೇಳಿ ನಂಗೆ ಹುಷಾರಿಲ್ಲ ಅಂತ ಹೇಳಿ ಅಂತ ಹೇಳ್ತಾನೆ. ಫಾಂಗ್ನ ಅಂಕಲ್ ಅಲ್ಲಿಂದ ಹೋಗ್ತಿದ್ದ ಹಾಗೇನೆ ಶಾಯ್ಜಾ ಕೂಡ ಕೋಪದಲ್ಲಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಮೇಲೆ ಫಾಂಗ್ನ ಅಂಕಲ್ ಝೂಗೆ ಅವ್ನು ಹುಷಾರಿಲ್ಲ ಅಂತ ಹೇಳಿದಾಗ ಝೂಗೆ ಗೊತ್ತಾಗತ್ತೆ ಇದು ಸುಳ್ಳು ಅಂತ. ಹಾಗಾಗಿ ಅವಳು ಕೋಪದಲ್ಲಿ ಅಲ್ಲಿಂದ ಹೋಗ್ತಾಳೆ. ಆಚೆ ಹೋಗ್ತಾ ಅವಳು ಫಾಂಗ್ನ ಗಾಡಿನ ಡ್ಯಾಮೇಜ್ ಮಾಡ್ತಾಳೆ. ಆಮೇಲೆ ಫಾಂಗ್ ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಆ ಸ್ಟೋನ್ ಬಗ್ಗೆ ವಿಚಾರಿಸ್ತಾನೆ. ಸೈಂಟಿಸ್ಟ್ಗಳು ಫಾಂಗಿಗೆ ಆ ಸ್ಟೋನ್ ಬಗ್ಗೆ ಹೇಳಬೇಕು ಅನ್ನೋಷ್ಟರಲ್ಲಿ ಫಾಂಗಿಗೆ ಜಿನ್ನ ಕಾಲ್ ಬರುತ್ತೆ. ಮತ್ ಅವರು ಫಾಂಗಿಗೆ ಗ್ಯಾರೇಜಿಗೆ ಬರೋದಕ್ಕೆ ಹೇಳ್ತಾನೆ. ಆಮೇಲೆ ಫಾಂಗ್ ಗ್ಯಾರೇಜಿಗೆ ಬಂದಾಗ ಝೂ ಅವನ್ ಗಾಡಿ ಡ್ಯಾಮೇಜ್ ಮಾಡಿದಕ್ಕೆ ದುಡ್ಡು ಕೊಡ್ತಾ ಹೇಳ್ತಾಳೆ, ನನ್ನ ತಂದೆ ನನ್ನ ಬ್ಲೈಂಡ್ ಡೇಟನ್ನ ನಿನ್ ಜೊತೆ ಫಿಕ್ಸ್ ಮಾಡಿದ್ರು, ಹಾಗಾಗಿ ನಾನು ನಿನ್ನ ಒಂದ್ಸಲ ನೋಡ್ಬೇಕಿತ್ತು. ಇಷ್ಟ ಹೇಳಿ ಝೂ ಅಲ್ಲಿಂದ ಹೊರಟ್ಬಿಡ್ತಾಳೆ. ಆಮೇಲೆ ಫಾಂಗ್ ಜಿನ್ಗೆ ಝೂ ಮೇಲೆ ಕಣ್ಣಿಡೋದಕ್ಕೆ ಹೇಳ್ತಾನೆ. ಆಮೇಲೆ ಸೀನ್ ಲೀ ಮೇಲೆ ಶಿಫ್ಟ್ ಆಗುತ್ತೆ. ಅವನ್ಗೆ ಝೂ ಇಂದ ಒಂದ್ ಮೆಸೇಜ್ ಬಂದಿರುತ್ತೆ. ಆ ಮೆಸೇಜ್ನ ನೋಡಿ ಲೀ ತನ್ನ ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ತಾನೆ. ಅಲ್ಲಿ ಅವನು ಝೂ ಜೊತೆ ಸಿಕ್ಕಾಪಟ್ಟೆ ಖುಷಿಯಾಗಿರ್ತಾನೆ. ಆದ್ರೆ ಒಂದ್ ಟೈಮ್ನಲ್ಲಿ ಅವರಿಬ್ರದ್ದು ಬ್ರೇಕಪ್ ಆಗ್ಬಿಟ್ಟಿರುತ್ತೆ. ಆಮೇಲೆ ನಾವು ನೋಡ್ತೀವಿ ಝಾವ್ಕಿ ಮತ್ತೆ ಶಾಯ್ಜಾ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಲೀ ಬರ್ತಾನೆ. ಲೀ ಶಾಯ್ಜಾ ಜೊತೆ ಮಾತಾಡ್ತಾ ಮಾತಾಡ್ತಾ ತುಂಬಾ ಡ್ರಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸಿಕ್ಕಾಪಟ್ಟೆ ಡ್ರಿಂಕ್ ಮಾಡಿದ್ರಿಂದ ಅವನು ನಶೆನಲ್ಲಿರ್ತಾನೆ. ಹೀಗೆ ನಶೆನಲ್ಲಿರ್ಬೇಕಾದ್ರೆ ಲೀಗೆ ಶಾಯ್ಜಾನಲ್ಲಿ ಝೂ ಕಾಣಿಸ್ತಾಳೆ. ಹಾಗಾಗಿ ಲೀ ಶಾಯ್ಜಾಳ ಕೈ ಹಿಡ್ಕೊಳ್ತಾನೆ. ಮತ್ ಆ ಟೈಮ್ನಲ್ಲಿ ಶಾಯ್ಜಾ ಗ್ಲೌಸ್ ಹಾಕಿರೋದಿಲ್ಲ. ಹಾಗಾಗಿ ಅವಳಿಗೇನೋ ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ಅವಳು ಸಿಕ್ಕಾಪಟ್ಟೆ ನಡುಗ್ತಾ ಸ್ಟೋರ್ ರೂಮ್ಗೆ ಹೋಗ್ತಾಳೆ. ಆಮೇಲೆ ಅವಳು ಅಲ್ಲೇ ಒಂದ್ ಮೂಲೆನಲ್ಲಿ ಕೂತ್ಬಿಟ್ಟಿರ್ತಾಳೆ. ಲೀ ಕಾಣಿಸ್ದೆ ತುಂಬಾ ಹೊತ್ತಾಗಿದ್ರಿಂದ ಫಾಂಗ್ ಅವನ್ ಲೊಕೇಶನ್ನ ಟ್ರ್ಯಾಕ್ ಮಾಡ್ತಾನೆ. ಆ ಲೊಕೇಶನ್ನ ಟ್ರೇಸ್ ಮಾಡ್ತಾ ಅವನು ಆ ರೆಸ್ಟೋರೆಂಟಿಗೆ ಬರ್ತಾನೆ. ಸ್ಟಾರ್ಟಿಂಗ್ನಲ್ಲಿ ಝಾವ್ಕಿ ಫಾಂಗ್ನ ತಡಿತಾಳೆ. ಯಾಕೆಂದ್ರೆ ಲೀ ಪೂರ್ತಿಯಾಗಿ ರೆಸ್ಟೋರೆಂಟನ್ನ ಬುಕ್ ಮಾಡಿದ್ದ.
ಆದ್ರೆ ಝಾವ್ಕಿಗೆ ಫಾಂಗ್ ಅವನ್ ಬ್ರದರ್ ಅಂತ ಗೊತ್ತಾದಾಗ ಒಳಗಡೆ ಹೋಗೋದಕ್ಕೆ ಬಿಡ್ತಾಳೆ. ಮತ್ ಒಳಗಡೆ ಹೋದ್ಮೇಲೆ ಲೀ ಪ್ರಜ್ಞೆ ತಪ್ಪಿರೋದನ್ನ ನೋಡಿ ಫಾಂಗಿಗೆ ಸಿಕ್ಕಾಪಟ್ಟೆ ಹೆದರಿಕೆ ಆಗತ್ತೆ. ಆಮೇಲೆ ತಕ್ಷಣ ಜಿನ್ಗೆ ಕಾಲ್ ಮಾಡಿ ಲೀನ ಕರ್ಕೊಂಡು ಹೋಗೋದಕ್ಕೆ ಹೇಳ್ತಾನೆ. ಆಗ ಅವನ್ ಗಮನ ಸ್ಟೋರ್ ರೂಮ್ ಮೇಲೆ ಬೀಳುತ್ತೆ. ಅಲ್ಲಿ ಒಳಗಡೆ ಹೋದಾಗ ಅವ್ನು ನೋಡ್ತಾನೆ ಎಲ್ಲಾ ವಸ್ತುಗಳು ಚಲ್ಲಾಪಿಲ್ಲಿ ಆಗಿರುತ್ತೆ. ಮತ್ ಶಾಯ್ಜಾ ಒಂದ್ ಮೂಲೆನಲ್ಲಿ ಕುತ್ಕೊಂಡು ಇನ್ನೂ ನಡುಗ್ತಾನೆ ಇರ್ತಾಳೆ. ಮತ್ ಅವಳ ಅವಸ್ಥೆ ನೋಡಿ ಫಾಂಗಿಗೆ ಸಿಕ್ಕಾಪಟ್ಟೆ ಗಾಬರಿ ಆಗತ್ತೆ. ಆಮೇಲೆ ಅವನು ಆಂಬ್ಯುಲೆನ್ಸ್ ಬುಕ್ ಮಾಡೋದಕ್ಕೆ ಅಂತ ಹೋಗ್ತಾನೆ. ಆದ್ರೆ ಶಾಯ್ಜಾ ಅವನು ಈ ರೀತಿ ಮಾಡೋದನ್ನ ತಪ್ಪಿಸಿ ಅವನನ್ನ ಹಗ್ ಮಾಡ್ಕೊಂಡ್ಬಿಡ್ತಾಳೆ. ಆಮೇಲೆ ಶಾಯ್ಜಾಗೆ ಸ್ವಲ್ಪ ಸಮಾಧಾನ ಆಗ್ತಾ ಇರತ್ತೆ. ಆದ್ರೆ ಫಾಂಗ್ ಅವಳನ್ನ ದೂರ ತಳ್ತಾ ಇರ್ತಾನೆ. ಆದ್ರೆ ಶಾಯ್ಜಾ ಅವನ್ಗೆ ಕಿಸ್ ಮಾಡ್ತಾಳೆ. ಈ ಎಪಿಸೋಡ್ ಇಲ್ಲಿಗೆ ಮುಗಿಯತ್ತೆ.